ಕಲರ್ ಕೋಳಿಗಳನ್ನ ನಾಟಿ ಕೋಳಿ ಅಂತ ಹೇಳಕ್ಕಾಗೋದಿಲ್ಲ. ಇದು ನೋಡಿ, ಇದು ನಾಟಿ ಕೋಳಿ, ನೀವು ಕಾಲಲ್ಲೇ ಗೊತ್ತಾಗೋಗುತ್ತೆ. ಇದು ನೋಡಿದ್ರೆ ಫುಲ್ ಒಣಗೋಗಿರೋ ತರ ಇರುತ್ತೆ, ಸಣ್ಣ ಇರುತ್ತೆ ಕಾಲು, ಇದ್ರ ಕಾಲು ಹಿಂಗಿರುತ್ತೆ. ಮತ್ತೆ ಕೊಕ್ಕು ನೋಡಿ, ಕೊಕ್ಕು ಕಟ್ ಮಾಡಿರಲ್ಲ. ಈಗ ಫಾರ್ಮ್ಗಳಲ್ಲಾದ್ರೆ ಒಂದಕ್ಕೊಂದು ಕಿತ್ತಾಡತ್ತೆ ಅಂತ ಅಂದ್ಬಿಟ್ಟು ಕೊಕ್ಕೆಲ್ಲ ಕಟ್ ಮಾಡಿರ್ತಾರೆ. ಸೊ ಇದು ಕೊಕ್ಕು ಕಟ್ ಮಾಡಿರಲ್ಲ. ಮತ್ತೆ ನೀವು ಹಿಂಗ್ ರೆಕ್ಕೆ ತೆಗೆದು ನೋಡಿದ್ರೆ ನೋಡಿ, ಏನ್ ಎಲ್ಲೋ ಇಷ್ಟು ಕಾಣ್ತಾ ಇದೆ.
ಇಲ್ಲಿ ಇಲ್ಲಿ ಕಾಣಿಸ್ತಿದೆ.
ಹಾ, ಇಲ್ಲಿ ಇಲ್ಲಿ ಎಲ್ಲ ಎಲ್ಲೋ ಇಷ್ಟು ಕಾಣಿಸ್ತಾ ಇದೆ. ಸೊ ಈ ತರ ಇದ್ರೆ ಇದು ನಾಟಿ ಕೋಳಿ. ಮತ್ತೆ ಅಷ್ಟು ಬೇಗ ಕೈಗಂತೂ ಸಿಗೋದಿಲ್ಲ. ನಾಟಿ ಕೋಳಿ ಯಾವ್ದು 1.5 ಕೆಜಿಗಿಂತ ಜಾಸ್ತಿ ಯಾಟೆಗಳಂತೂ, ಅಂದ್ರೆ ಹೆಣ್ಕೋಳಿಗಳು 1.5 ಕೆಜಿಗಿಂತ ಜಾಸ್ತಿ ಆಗಲ್ಲ. ಹುಂಜ ಮ್ಯಾಕ್ಸಿಮಮ್ 2 kgs ವರೆಗೂ ಬರತ್ತಷ್ಟೇ. ಇದು ಸಂತೆಯಿಂದ ನಾವು ತಗೋಬರೋದಿಲ್ಲ, ಇಲ್ಲೇನ್ ಹಳ್ಳಿಗಳ ಕಡೆ ಸಿಗತ್ತೆ. ಸೊ ಅದು ನಾವು ಎಷ್ಟು ಸಿಗತ್ತೋ ಕಲೆಕ್ಟಿವ್ ಆಗಿ ಒಂದು 5-10 ಎಷ್ಟು ಸಿಗತ್ತೆ ಒಂದ್ಸರಿ ಹೋದಾಗ ಅದನ್ನೆಲ್ಲ ತಗೊಬಂದು ಇಲ್ಲಿ ಸಾಕ್ತಾ ಇರೋದು. ಇಲ್ಲಿ ಮೊಟ್ಟೆಗಳು ಕೂಡ ಸಿಗತ್ತೆ. ಸೊ ಮೊಟ್ಟೆನೆಲ್ಲ ಹ್ಯಾಚ್ ಮಾಡಿಸಿ ಇಲ್ಲಿ ನಾವು ಮರಿ ಮಾಡಿಸ್ತೀವಿ ಸರ್.
ಮೊಟ್ಟೆ ಎಲ್ಲ ಎಲ್ಲಿಡುತ್ತೆ ಮ್ಯಾಮ್ ಇದು? ಈ ಜಾಗ ಪರ್ಟಿಕ್ಯುಲರ್ ಜಾಗ ಮಾಡಿದ್ರ ಇಲ್ಲ ಇಲ್ಲಾಂದ್ರಲ್ಲಿ ಇಟ್ಟಿರೋದು?
ಶೆಡ್ ಇದೆ, ನೈಟ್ ಎಲ್ಲ ಶೆಡ್ ಒಳಗಡೆ ಇರುತ್ತೆ ನೈಟ್ ಅಲ್ಲಿ. ಮತ್ತೆ ಅಲ್ಲಲ್ಲಿ ಬುಟ್ಟಿ ಇಟ್ಟಿರ್ತೀವಿ, ಹುಲ್ಲು ಹಾಕ್ಬಿಟ್ಟು ಬುಟ್ಟಿ ಇಟ್ಟಿರ್ತೀವಿ, ಗೊತ್ತಿರತ್ತೆ ಅದಕ್ಕೆ. ಸೊ ಅದು ಅಲ್ಲೇ ಹೋಗಿ ಮೊಟ್ಟೆ ಇಡುತ್ತೆ ಸರ್. ಸೊ ಅದು ನೆಕ್ಸ್ಟ್ ಅಥವಾ ಎಂಡ್ ಆಫ್ the day ಸಂಜೆಗೆ ಎಲ್ಲ ಕಲೆಕ್ಟ್ ಮಾಡ್ಕೋತೀವಿ. ಅಕಸ್ಮಾತ್ ಒಳಗೆ ಇಟ್ಟಿದ್ರೆ ನಾವು ಕೋಳಿ ಬಿಡಕ್ ಹೋದಾಗ ಬೆಳಗ್ಗೆ ಟೈಮ್ ಕಲೆಕ್ಟ್ ಮಾಡ್ಕೋತೀವಿ.
ಮೊಟ್ಟೆ ಇಟ್ಟು ಕಾವೇ ಕುತ್ಕೊಳ್ಳುತ್ತಲ್ಲ, ಅವಾಗ ಏನ್ ಮಾಡ್ತೀರಾ?
ಸರ್, ಅವಾಗ ನಮ್ಮ ಹತ್ರ ಎಷ್ಟು ಮೊಟ್ಟೆ ಇರತ್ತೆ ಅದ್ ನೋಡ್ಕೊಂಡು ನಾವು ಆಕ್ಚುಲಿ ಮೊಟ್ಟೆ ಕಲೆಕ್ಟ್ ಮಾಡ್ಕೊಂಡಾಗ ಅವತ್ತಿನ ಡೇಟ್ ಬರಿತೀವಿ, ಮೊಟ್ಟೆ ಮೇಲೆ ಡೇಟ್ ಬರೆದ್ಬಿಟ್ಟಿರ್ತೀವಿ.
ಮೊಟ್ಟೆ ಮೇಲೆ ಬರ್ಬೇಕು.
ತೀರಾ ಹಳೆ ಮೊಟ್ಟೆಗಳನ್ನೂ ಇಡಬಾರ್ದು, ತೀರಾ ಹೊಸ ಮೊಟ್ಟೆನೂ ಇಡೋದು ಬೇಡ. ಏನ್ ಮಧ್ಯದಲ್ಲಿ ಒಂದು ರೇಂಜಲ್ಲಿ ಸಿಗತ್ತೆ ಅಷ್ಟು ಮೊಟ್ಟೆನ ಒಂದು ಆವ್ರೇಜ್ ಇಷ್ಟಪ್ಪ ಕೋಳಿ ಇದೆ ಅಂತ ಅಂದ್ರೆ ಒಂದು 12 ಮೊಟ್ಟೆ ಹಾಕ್ತಿವಿ. ಸೊ ಅದು 21 ಡೇಸಿಗೆ ಹ್ಯಾಚ್ ಆಗುತ್ತೆ ಸರ್.
12 ಮೊಟ್ಟೆ ಇಟ್ಟರೆ ಎಷ್ಟು ಮರಿ ಆಗ್ಬೋದು ಮ್ಯಾಮ್ ಅದ್ರಲ್ಲಿ?
10 ಅಂತೂ ಹಾಗೆ ಆಗುತ್ತೆ ಸರ್. ಒಂದೆರಡು ನ್ಯಾಚುರಲ್ ಏನು ಮಾಡೋಕ್ಕಾಗೋದಿಲ್ಲ. ಒಂದು ಮೊಟ್ಟೆ ಸೈಜ್ ಇಂಪಾರ್ಟೆಂಟ್ ಆಗುತ್ತೆ, ಮತ್ತೆ ನಾವು ಯಾವ ಡೇಟಿನ ಮೊಟ್ಟೆ ಇಡ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಹ್ಯಾಚಿಂಗ್ ಮೊಟ್ಟೆ ಇಡ್ತಾ ಇದೀವಿ ಅಂತ ಅಂದ್ರೆ ಅದು 40 ಗ್ರಾಮ್ಸ್ ಇರಲೇಬೇಕು. 40 ಗ್ರಾಮ್ಸ್ಗಿಂತ ಕಡಿಮೆ ಇತ್ತು ಅಂತಂದ್ರೆ ಅದು ಹ್ಯಾಚ್ ಆಗೋದಿಲ್ಲ. ಹ್ಯಾಚ್ ಆದ್ರೂ ಕೂಡ ಏನಂತ ಹೆಲ್ದಿ ಮರಿ ಸಿಗೋದಿಲ್ಲ, ಬಟ್ ಅದು ಮಾರ್ಟಾಲಿಟಿನೇ ಆಗತ್ತೆ. ಸೊ 40 ಗ್ರಾಮ್ಸ್ ಅಂತೂ ಇರಲೇಬೇಕು ಮೊಟ್ಟೆ. ಈಗ ನಾಟಿ ಕೋಳಿಗಳು ಎಲ್ಲೂ 100-200ಲ್ಲಂತೂ ಸಿಗೋದಿಲ್ಲ. ಸೊ ಎಲ್ಲೆಲ್ಲಿ ಸಿಗತ್ತೆ ಅದನ್ನ ನಾವು ಅದನ್ನ ಪೇರೆಂಟ್ ಸ್ಟಾಕ್ ಅಂತ ತಗೊಂಡ್ ಬಿಟ್ಕೋಬೇಕಾಗತ್ತೆ. ಸೊ ಅದ್ರಲ್ಲಿ ಈಗ ನಾವು ತಗೋ ಬಂದಿದ್ರಲ್ಲಿ ಒಂದು 3 to 4 times maximum ಮೊಟ್ಟೆ ಇಡ್ಸ್ಕೊಂಡು ಅದನ್ನ ಮರಿ ಮಾಡಿಸೋದು. ಯಾಕಂದ್ರೆ ಈಗ ಒಂದು 2 months ಇಂದ ತುಂಬಾ ಮೊಟ್ಟೆಗೆ ಡಿಮ್ಯಾಂಡ್ ಆಗಿದೆ. ಸೊ ಎಲ್ಲರೂ ರೆಗ್ಯುಲರ್ ಕಸ್ಟಮರ್ಸೇನೆ, ಸೊ ನೋ ಹೇಳಕ್ ಆಗ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ದಿವಸದಿಂದ ಯಾವ್ದು ಹ್ಯಾಚಿಂಗ್ ಕೂರ್ಸಿಲ್ಲ. ಈಗ ಪ್ಯೂರ್ ನಾಟಿ ಮೊಟ್ಟೆ ಆಗಿರೋದ್ರಿಂದ ಈಗ ಏನು ಮೆಡಿಸಿನ್ ಪರ್ಪಸ್ಗೆಲ್ಲ ಮೊಟ್ಟೆ ಯೂಸ್ ಮಾಡ್ತಾರೆ. ಸೊ ಹಂಗಾಗಿ ಅದಕ್ಕೆ ಕೊಡ್ಲೇಬೇಕಾಗಿದೆ. ಸೊ ಮರಿ ಒಂದ್ ಸರಿಗೆ ಒಂದ್ 10 ಆಯ್ತು ಅಂತ ಅಂದ್ರೆ ಒಂದ್ 4 ಕೋಳಿಗಂದ್ರೆ ಒಂದ್ 30-40 ಮರಿಗಳಾಗತ್ತೆ. ಸೊ ಆ ಮರಿಗಳೆಲ್ಲ ಬರೋ ಅಷ್ಟ್ರಲ್ಲಿ ಇದು ಕ್ಲಿಯರ್ ಆಗ್ಬಿಟ್ಟಿರತ್ತೆ. ಸೊ ನಾವ್ ಜಾಸ್ತಿ ಅಷ್ಟು ಒಂದ್ ಹಂಡ್ರೆಡ್ಸ್ ಅಲ್ಲಿ ಇಟ್ಕೊಳಕ್ ಆಗೋದಿಲ್ಲ. ಅದ್ ಬರ್ತಾ ಇದ್ದಂಗೆ ಇಲ್ಲಿ ಕ್ಲಿಯರ್ ಆಗ್ತಾ ಇದ್ದಂಗೆ ನಾವ್ ಅದನ್ನ ಈ ಕಡೆಗೆ ಬಿಡ್ಬೇಕಾಗತ್ತೆ.
ರೋಗ ಎಲ್ಲ ಬಂದ್ರೆ ಏನ್ ಮಾಡ್ತೀರಾ?
ಸರ್, 90% ನಾಟಿ ಕೋಳಿಗಳಿಗೆ ಯಾವ್ದು ರೋಗ ಬರೋದಿಲ್ಲ. ಸೊ ಅದಕ್ಕೆ ನಾವು ಈಗ ನಾವೇ ಇಲ್ಲಿ ಮರಿ ಮಾಡಿಸೋದ್ರಿಂದ ಅದಕ್ಕೆ ಏನ್ ವ್ಯಾಕ್ಸಿನೇಷನ್ ಕೊಡ್ಬೇಕು ಅದು ವ್ಯಾಕ್ಸಿನೇಷನ್ ಕೊಟ್ಟಿರ್ತೀವಿ ಫಸ್ಟೇನೆ.
ಸೊ ಒಂದು ಲಸೋಟೋ ವ್ಯಾಕ್ಸಿನ್ ಹಾಕ್ತೀವಿ ಮರಿನಲ್ಲಿ ಇರುವಾಗ್ಲೇನೆ. ಸೊ 3 ದಿವಸದ ಒಳಗಡೆ ಮರಿ ಹ್ಯಾಚ್ ಆಗಿ 3 ದಿವಸದ ಒಳಗಡೆ ವ್ಯಾಕ್ಸಿನ್ ಹಾಕ್ತೀವಿ. ಸೊ ಅದಾದ್ಮೇಲೆ ನಾವೇನು ಮೆಡಿಸಿನ್ಸ್ ಅಂತ ಹಾಕಕ್ ಹೋಗೋದಿಲ್ಲ. ಯೂಶಲಿ ಮಳೆನಲ್ಲಿ ನೆಂದಾಗೆಲ್ಲಾನು ಶೀತ ನೆಗಡಿ ಆಗೋದು ಕಾಮನ್ ಇರುತ್ತೆ. ಬೆಲ್ಲದ ನೀರು ಸರ್, ಬೆಲ್ಲ ನೀರೊಳಗಡೆ ಕರ್ಸ್ಬಿಟ್ಟು ಬೆಲ್ಲದ ನೀರು ಇಡ್ತೀವಿ. ಮತ್ತೆ ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆ ಅದೆಲ್ಲ ನೀರಿಗೆ ಹಾಕ್ತೀವಿ, ಅಥವಾ ಬೆಳ್ಳುಳ್ಳಿ ಹಂಗೆ ಹಾಕಿದ್ರೆ ಅದು ತಿನ್ಕೊಳ್ಳುತ್ತೆ. ಸೊ ಇದಕ್ಕೆ ಮೆಡಿಸಿನ್ಗಂತ ಬೇರೆ ಏನೂ ಮಾಡೋದಿಲ್ಲ ಸರ್. ಮಳೆ ಬಂದಾಗ ಗೊತ್ತಿರತ್ತೆ ಸರ್, ಮಳೆ ಬಂದಾಗ ಅದು ನೆಂದೇ ನೆಂದಿರತ್ತೆ. ಸೊ ಆಗ ನಾವೊಂದು ಪ್ರಿಕಾಷನ್ ತರನೇ ಹಾಕ್ಬಿಟ್ಟಿರ್ತೀವಿ.
ಫೀಡ್ಸ್ಗೆಲ್ಲ ಯಾವ ಥರ ಮಾಡ್ತೀರಾ?
ಸರ್ ಏನಿಲ್ಲ, ರಾಗಿ ಜೋಳ ಹಾಕ್ತೀವಿ. ಮತ್ತೆ ಮನೆ ತರಕಾರಿ ಏನು ಉಳ್ದು ತರಕಾರಿ ವೇಸ್ಟ್ ಆಗ್ಲಿ ಅಥವಾ ಸೊಪ್ಪುಗಳು ಎಕ್ಸ್ಟ್ರಾ ಏನೋ ಸೊಪ್ಪು ತಗೊಬರ್ತೀವಿ, ಏನು ಎಕ್ಸ್ಟ್ರಾ ಇರತ್ತೆ ಅದು ಸೊಪ್ಪೆಲ್ಲ ಹಾಕೋತೀವಿ. ಮತ್ತೆ ಎಲ್ಲ ಚೆನ್ನಾಗಿ ಸತ್ತೆ ಬೆಳೆದಿರುತ್ತೆ ಸರ್, ಎಲ್ಲ ಅದೇ ತಿನ್ಕೊಳ್ಳುತ್ತೆ. ಮತ್ತೆ ಇಲ್ಲಿ ನೀವು ನೋಡ್ದಂಗೆ ಈ ಯಾವುದೇ ಒಂದು ಎಲೆ ಹಿಂಗ್ ಎಳೆದ್ರು ಕೂಡ ನಿಮ್ಗೆಲ್ಲ ಎರೆಹುಳು ಸಿಗ್ತಾ ಇರತ್ತೆ. ಯಾಕಂದ್ರೆ ಇದೆಲ್ಲ ನಾವೇನು ಕ್ಲೀನ್ ಮಾಡಿಲ್ಲ, ಎಲ್ಲ ಅದೇ ಕ್ಲೀನ್ ಮಾಡ್ಕೊಳ್ಳುತ್ತೆ. ಒಂಚೂರು ಗ್ರೀನ್ ಇಲ್ಲ ನೋಡಿ ಇಲ್ಲಿ.
ಕ್ಲೀನ್ ಮಾಡೋ ಕೆಲಸನೇ ಇಲ್ಲ, ಎಲ್ಲ ಅದೇ ಕ್ಲೀನ್ ಮಾಡ್ಕೊಂಡ್ಬಿಡ್ತಾರೆ.
ಹೌದೌದು, ಹಾ. ಬಟ್ ಅದೇ ಒಂದು ಒಳ್ಳೇದು ಇದ್ ಸಿಗತ್ತೆ ಸರ್ ಅದಕ್ಕೆ. ನಾವೇನ್ ಹಾಕೋದಕ್ಕಿಂತ ಅದು ಕೆರ್ಕೊಂಡ್ ತಿನ್ನೋದ್ರಲ್ಲೇ ಅದಕ್ಕೆ ತೃಪ್ತಿ ಇರತ್ತೆ. ಸೊ ಅದೇ ನಾಟಿ.
ಸೇಫ್ಟಿ ಎಲ್ಲ ಯಾವ ಥರ ಮಾಡಿದ್ದಾರೆ? ಯಾಕಂದ್ರೆ ಆಚೆಯಿಂದ ಹಾವು ಬರೋದು, ಮುಂಗ್ಸಿ ಬರೋದು ಎಲ್ಲ ಕಾಮನ್ ಆಗ್ತಾ ಇರುತ್ತೆ.
ಹ್ಮ್
ಕೋಳಿ ಇತ್ತು ಅಂತಂದ್ರೆ ಹಾವು ಮುಂಗ್ಸಿ ಎಲ್ಲ ಕಾಮನ್ ಆಗಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹೌದು
ಅದಕ್ಕೆಲ್ಲ ನೀವು ಯಾವ ಥರ ಸೇಫ್ಟಿ ಇದು ಮಾಡ್ಕೊಂಡಿದ್ದೀರಾ?
ಸೊ ಅದೇ ಸುತ್ತ ಫೆನ್ಸಿಂಗ್ ಹಾಕೊಂಡಿದೀವಿ. ಬಟ್ ಆದ್ರೂನು ಈ ಹಾವುಗಳಿಗೇನು ಮಾಡಕ್ಕಾಗೋದಿಲ್ಲ. ಈ ಕಡೆಯಿಂದ ಏನಾದ್ರೂ ಬಂದ್ಬಿಟ್ಟಿರತ್ತೆ. ಅದು ಕೋಳಿ, ದೊಡ್ಡ ಕೋಳಿಗಳಂತೂ ಸಿಗೋದಿಲ್ಲ. ನಾವು ಮರಿ ಕೋಳಿಗಳನ್ನ ಎಲ್ಲ ಆ ಶೆಡ್ ಅಲ್ಲಿ ಇಟ್ಕೊಂಡು ಒಳಗಡೆನೆ ಇರತ್ತದು. ಸೊ ಅದು ಒಂದ್ ಸ್ವಲ್ಪ ಚೂರ್ ದೊಡ್ಡದಾದ್ಮೇಲೆ ನಾವ್ ಈ ಕಡೆ ಬಿಡೋದಷ್ಟೇ. ಬಟ್ ಅವುಗಳಿಗೆ ನಾವು ಕಂಟ್ರೋಲ್ ಅಂತೂ ಮಾಡೋಕ್ಕಾಗೋದಿಲ್ಲ ಸರ್. ಏನು ಅಂತಂದ್ರೆ ನಾಯಿಗಳಿದೆಯಲ್ಲ, ನಾಯಿಗಳು ನೋಡಿದಾಗ ಸಿಗ್ನಲ್ ಮಾಡತ್ತಷ್ಟೇ.
ಅವಾಗ ಇನ್ ಕೇಸ್ ಹಾವು ಬಂದ್ರೆ ಏನ್ ಮಾಡ್ತೀರಾ? ಇನ್ ಕೇಸ್ ಏನೋ ಬಂದ್ರೆ ಯಾವ್ದಾದ್ರು ಬಂದಿದ್ಯಾ ಇಲ್ಲಿವರೆಗೆ ಏನಾದ್ರು?
ಸುಮಾರು ಬಂದಿದೆ ಸರ್. ಸರ್ ಈ ತರ ಓಪನ್ ಪ್ಲೇಸ್ ಅಲ್ಲಿ ಇದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಈಗ ನಾವು ಯಾರನ್ನ ಕರೆಸ್ತೀವಿ ಅಂತ ಅಂದ್ರೂ ಅವ್ರು ಬರೋದಕ್ಕೆ ಕೂಡ ಟೈಮ್ ಆಗುತ್ತೆ. ಓಪನ್ ಪ್ಲೇಸ್ ಅಲ್ಲಿ ಏನು ಮಾಡೋಕ್ಕಾಗೋದಿಲ್ಲ ಸರ್. ಸ್ವಲ್ಪ ಏನಾದ್ರೂ ಒಂಚೂರು ಗಾಬರಿ ಮಾಡ್ಬಿಟ್ರೆ ಹೊರ್ಟೋಗತ್ತೆ. ಅದೇ ಶೆಡ್ ಒಳಗಡೆ ಬಂದಾಗ ನಾವು ಸುಮಾರು ಸರಿ ಹಿಡಿಸಿದೀವಿ
ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ತಾರೆ? ಅವರೇ ಬರ್ತಾರಾ?
ಸರ್. ಕೋಳಿಗಳಿಗೆಲ್ಲಾನು ವಾಕಿನ್ನೇ ಬರ್ತಾರೆ. ಗೋಟ್ ಫಾರ್ಮಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋರ್ಗೆ ನಮ್ದೇ ಆದ ಒಂದು ಚಾನಲ್ ಇದೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Maruti sheep and goat farm, Maruti sheep and goat farm Tavarekere. So ಈ ಚಾನಲಲ್ಲಿ ನಮ್ದು ಎಲ್ಲ ಗೋಟ್ ಮತ್ತು ಕುರಿ ಮತ್ತು ಮೇಕೆ ರಿಲೇಟೆಡ್ ಎಲ್ಲ ವೀಡಿಯೋಸು ನಾವು ಡೀಟೇಲ್ಡ್ ವೀಡಿಯೋಸ್ ಹಾಕ್ತೀವಿ. ಸೊ ಚಾನಲ್ ವಿಸಿಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಬರೋದಕ್ಕೆ ಬೆಲ್ ಐಕಾನ್ ನೀವು ಆನ್ ಮಾಡ್ಕೊಳ್ಳಿ.